ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸುರೇಶ್ ಹೇಬ್ಳಿಕರ್ ಅವರು ನಿರ್ದೇಶನ ಮಾಡಿರುವ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಸುರೇಶ್ ಹೇಬ್ಳಿಕರ್ ಅವರು ಒಟ್ಟು ಆರು ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು, ನಾವಿಂದು ಆ ಆರು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸುರೇಶ್ ಹೇಬ್ಳಿಕರ್ ಅವರು ನಿರ್ದೇಶನ ಮಾಡಿರುವ ಮೊದಲನೇ ಕನ್ನಡ ಚಲನಚಿತ್ರ ಅಂತರಾಳ. ಇದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಎಲ್ ವೈದ್ಯನಾಥನ್ ರವರು. ಈ ಚಿತ್ರದಲ್ಲಿ ಸುರೇಶ್ ಹೇಬ್ಳಿಕರ್, ಮಮತಾ ರಾವ್, ರಮೇಶ್ ಭಟ್, ಸುಂದರ್ ಕೃಷ್ಣ ಅರಸ್, ಕಟ್ಟೆ ರಾಮಚಂದ್ರ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಆಗಂತುಕ. ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜೀವ್ ತಾರಾನಾಥ್ ರವರು. ಈ ಚಿತ್ರದಲ್ಲಿ ಸುರೇಶ್ ಹೇಬ್ಳಿಕರ್, ವನಿತಾ ವಾಸು, ದೇವರಾಜ್, ಎಂ ಜಯಶ್ರೀ, ಅರವಿಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಕಾಡಿನ ಬೆಂಕಿ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ವಿಜಯ್ ಭಾಸ್ಕರ್ ರವರು. ಈ ಚಿತ್ರದಲ್ಲಿ ಸುರೇಶ್ ಹೇಬ್ಳಿಕರ್, ಮಮತಾ ರಾವ್, ವನಿತಾ ವಾಸು, ಗಿರೀಶ್ ಕಾರ್ನಾಡ್, ವಿಜಯಕಾಶಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಪ್ರಥಮ ಉಷಾ ಕಿರಣ. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ವಿಜಯ್ ಭಾಸ್ಕರ್ ರವರು. ಈ ಚಿತ್ರದಲ್ಲಿ ಸುರೇಶ್ ಹೇಬ್ಳಿಕರ್, ಗೀತಾ, ಗಿರೀಶ್ ಕಾರ್ನಾಡ್, ವನಿತಾ ವಾಸು, ಪ್ರಮೀಳಾ ಜೋಶಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಆಘಾತ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ವಿಜಯ್ ಭಾಸ್ಕರ್ ರವರು. ಈ ಚಿತ್ರದಲ್ಲಿ ಸುರೇಶ್ ಹೇಬ್ಳಿಕರ್, ಶ್ರುತಿ, ಗಿರೀಶ್ ಕಾರ್ನಾಡ್, ರಾಮಕೃಷ್ಣ, ರಾಧಾ ರಾಮಚಂದ್ರ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಸುರೇಶ್ ಹೇಬ್ಳಿಕರ್ ಅವರು ನಿರ್ದೇಶನ ಮಾಡಿರುವ ಆರನೇ ಮತ್ತು ಕೊನೆಯ ಚಲನಚಿತ್ರ ಮನಮಂಥನ. ಇದು ಎರಡು ಸಾವಿರದ ಹದಿನೇಳರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಪ್ರವೀಣ್ ಡಿ ರಾವ್ರವರು. ಈ ಚಿತ್ರದಲ್ಲಿ ಸುರೇಶ್ ಹೇಬ್ಳಿಕರ್, ರಮೇಶ್ ಭಟ್, ಕಿರಣ್ ರಜಪೂತ್, ಅರ್ಪಿತಾ ಗೌಡ, ಸಂಗೀತ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಸುರೇಶ್ ಹೇಬ್ಳಿಕರ್ ಅವರು ನಿರ್ದೇಶನ ಮಾಡಿರುವ ಆರು ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.